ಇವತ್ತು ಹಳೆ ಕೋರ್ಟ್ ಮುಂಭಾಗ ಐವತ್ತು ಜನ ಐವತ್ತು ಅರವತ್ತು ಜನ ಸೇರ್ಕೊಂಡು ನಾವು ಪ್ರತಿಭಟನೆ ಮಾಡಿದ್ವಿ. ನಮ್ಮ ಸೈಯದ್ ಅಬ್ರಾರ್, ಸಿಟಿ ಪ್ರೆಸಿಡೆಂಟ್ ಆದ ಸೈಯದ್ ಅಬ್ರಾರ್ ಜೊತೆ ಸೇರ್ಕೊಂಡು ಪ್ರತಿಭಟನೆ ಮಾಡಿದ್ವಿ. ಸರ್, ನಮ್ಮ ಸ್ಟೇಟಲ್ಲಿ ಎರಡು ಸಾವಿರ ರೂಪಾಯಿ ಪಂಚ ಗ್ಯಾರಂಟಿಯಲ್ಲಿ ಕೊಡ್ತಾಯಿದ್ದೀವಿ. ಜನಗಳ ಕಷ್ಟ ಇದೆ ಅಂತ ಕೊಡ್ತಾಯಿದ್ದೀವಿ, ಜನ ಕಷ್ಟ ಕೊಡ್ತಾಯಿದ್ದೀವಿ. ಅದು ಹೆಂಗೆ ಕಿತ್ಕೊಳ್ಳೋದು ಅಂತ ಸೆಂಟ್ರಲ್ ಗೌರ್ಮೆಂಟ್ ಅವರು ಪ್ಲ್ಯಾನ್ ಮಾಡ್ಕೊತಾವ್ರೆ ಅಂತ ಅನಿಸ್ತಾ ಇದೆ. ಅದು ನೀವು ಅರ್ಥ ಮಾಡ್ಕೊತಾ ಇದ್ದೀರಾ? ಅವರು ಸುಮ್ಮನೆ ಹಾವು ಅಂದರೆ ಹೇಳಿ ಒಂದು ವಿಷಯನ ಸುಳ್ಳನ್ನ ಹೇಳಿ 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 ಬಿ ಜೆ ಪಿ ಗೌರ್ಮೆಂಟ್ ಅವರು, ಎಸ್ಪೆಷಲಿ ನಮ್ಮ ಮೋದಿ ಸಾಹೇಬರು, ನಮ್ಮ ಪಿ ಎಮ್ಮು ಹೇಳಿ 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 ಅದನ್ನ ನಿಜ ಮಾಡೋಕೆ ಟ್ರೈ ಮಾಡ್ತಾಯಿದ್ದಾರೆ. ಇವತ್ತು ನಾನು ರೀಸೆಂಟಾಗಿ ಒಂದು ಆಚೆ ಕಡೆ ಹೊರ ದೇಶಕ್ಕೆ ಹೋದಾಗ ಮಲೇಷ್ಯಾಲ್ಲಾರು ಆಗಲಿ ಥೈಲ್ಯಾಂಡಲ್ಲಾಗಲಿ ಐವತ್ತು ರೂಪಾಯಿ ಇದೆ ಸರ್ ಪೆಟ್ರೋಲ್ ಬೆಲೆ. ಅಲ್ಲಿ ನೋಡಿ ಸರ್, ನಮ್ಮ ಕರ್ನಾಟಕದ ಬೆಲೆ ಸರ್ ನೂರ ಎರಡು ರೂಪಾಯಿ ಎಪ್ಪತ್ತು ಪೈಸೆ ಇದೆ. ಸೌದಿ ಅರೇಬಿಯಲ್ಲಿ ಉತ್ಪಾದನೆ ಉತ್ಪಾದನೆ ಉತ್ಪ ಉತ್ಪಾದನೆ ಮಾಡ್ತಾಯಿದ್ದಾರೆ. ಸೌದಿ ಅರೇಬಿಯಲ್ಲಿ ಮೂವತ್ತೆಂಟು ರೂಪಾಯಿ ನಲ್ವತ್ತು ರೂಪಾಯಿ ಇದೆ ಅಂದಾಜಾಗಿ. ಆದರೆ ನಮಗೆ ಒನ್ is two times ತೊಗೋತಾರೆ. Central government central government tax ತುಂಬ ಜಾಸ್ತಿ ಇದೆ, ಅದನ್ನ ಕಮ್ಮಿ ಮಾಡಬೇಕು. ಗ್ಯಾಸ್ ಸಿಲಿಂಡ್ರ್ ಬೆಲೆ ಯಾಕೆ ಸರ್ ಜಾಸ್ತಿ ಮಾಡ್ಬೇಕು? ಐವತ್ತು ರೂಪಾಯಿ ಜಾಸ್ತಿ ಐವತ್ತು ರೂಪಾಯಿ ಜಾಸ್ತಿ ಮಾಡಿರುತ್ತಾನೆ. ಇವಾಗ ರೋಡಲ್ಲಿ ಮಾರ್ತಾ ಇರ್ತಾರೆ, ಅವ್ರುಗಳಿಗೆ ರೋಡಲ್ಲಿ ಮಾರ್ತಾ ಇರೋರು ಪಾನಿಪುರಿ ಮಸಾಲೆ ಪುರಿ ಮಾಡೋರು ಆಗಲಿ, ಡೈಲಿ ಗೋಬಿ ಮಂಚೂರಿ ಮಾಡೋರು ಡೈಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಐವತ್ತು ರೂಪಾಯಿ ಜಾಸ್ತಿ ಆದರೆ ಅವ್ರಿಗೆ ಎಷ್ಟು ಬರ್ಡನ್ ಆಗಲ್ಲ. ಸಾಮಾನ್ಯ ವ್ಯಕ್ತಿಗೋಸ್ಕರ ನಾವು ಬರ್ಡನ್ ಕಮ್ಮಿ ಮಾಡಬೇಕು ಬದಲು ಜಾಸ್ತಿ ಮಾಡೋದಲ್ಲ. ಕ್ರೂಡ್ ಆಯಿಲ್ ರೇಟ್ ಜಾಸ್ತಿ ಆಗಿದೆ, ಅದೆಲ್ಲ ಮಾಡೋದು ತಪ್ಪಾಗಿದೆ. ಅದನ್ನ ನೀವೇನು ಮಾಡಿದ್ರು ಅದನ್ನ ವಾಪಸ್ ತೊಗೊಳ್ಳಿ, ಇಲ್ಲ ನೀವೇ ಅದನ್ನ ಅದಕ್ಕೆ ಏನಾದ್ರು ಸೊಲ್ಯೂಷನ್ ತೊಗೊಳ್ಳಿ.
ಈಗ ಹಾಲಿನ ರೇಟು ಜಾ ನಾಲ್ಕು.
ಸರ್, ಐವತ್ತು ರೂಪಾಯಿ ಬಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ತಿದೆ. ಆ ನಾಲ್ಕು ರೂಪಾಯಿ ಏನು ತಗೋತಾರೋ ಗೌರ್ಮೆಂಟ್ ಅವರು, ಅದು ನಮ್ಮ ಫಾರ್ಮರ್ಸ್ಗೆ ಹೋಗ್ತಿದೆ, ಫಾರ್ಮರ್ಸ್ ಡೈರೆಕ್ಟಾಗಿ ಹೋಗ್ತಿದೆ.
ನಾವು ಸ್ಟೇಟಲ್ಲಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅವರು ಸೆಂಟ್ರಲಲ್ಲಿ ಹೆಂಗೆ ಕಿತ್ಕೊಳ್ಳೋದು ಅಂತ ನೋಡ್ತಾ ಇದ್ದಾರೆ. ಜನಗಳ ಕಷ್ಟಕ್ಕೆ ಎರಡು ಸಾವಿರ ಕೊಡ್ತಾ ಇರೋದು.
ನಮ್ಮ ದೇಶದ ಬ್ಯಾಕ್ ಬೋನ್ ಅಂತೀರಾ, ನಮ್ಮ ದೇಶದ ಬ್ಯಾಕ್ ಬೋನ್ ಯಾರು ಅಂದ್ರೆ ಫಾರ್ಮರ್ಸ್ ಅಂತೀರಾ, ಬರೀ ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರಾ. ದೇಶದ ಬ್ಯಾಕ್ ಬೋನ್ ಅವರು ಸ್ವಲ್ಪ ನಮ್ಮ ಇವಾಗ ನಮ್ಮ ರೈತರಿಗೆ ನಾವು ಕಷ್ಟನ ಕೊಡದೆ ಅದನ್ನ ಅವ್ರಿಗೆ ಸ್ವಲ್ಪ ಕಾಸನ್ನ ಕೊಟ್ಟರೆ ಅವ್ರು ಇರೋ ಕಷ್ಟನ ಪರಿಹಾರ ಮಾಡಿಕೊಂಡು ಬೇರೆಯವ್ರಿಗೆ ಅನ್ನ ಹಾಕ್ತಾರೆ. ಅವ್ರಿಗೆ ಆಗ್ತಾಯಿದೆ ಸರ್. ನಮ್ಮ ಹಾಲು ಹಾಲು ಯಾರಿಗೆ ಸರ್ ಹೋಗ್ತಾರೆ? ರೈತರಿಗೆ ಹೋಗ್ತಾ ಇರೋದ್ರಿಂದ ಅದೇನು ತಪ್ಪಂತ ನಾನು ಹೇಳ್ತಾ ಇಲ್ಲ.